ಎಲ್ಲರಿಗೂ ನಮಸ್ಕಾರ, ಅಪ್ಪೀಸ್ ಕುಕ್ಕರಿಗೆ ಸ್ವಾಗತ. ನಾನು ನಿಮ್ಮ ಪ್ರೀತಿ ಅಪ್ಪಿ. ವೀಕ್ಷಕರೇ, ನೀವೇನಾದ್ರೂ ಸೀಬೆ ಹಣ್ಣನ್ನ ತಿಂತಾ ಇಲ್ಲ ಅಂದ್ರೆ ಈ ವಿಡಿಯೋ ನೋಡ್ಲೇಬೇಕು. ಯಾಕೆ ಅಂದ್ರೆ ಸೀಬೆ ಹಣ್ಣಿನಿಂದ ಅದ್ಭುತ ಅತ್ಯದ್ಭುತ ಬೆನಿಫಿಟ್ಸ್ ಸಿಗುತ್ತೆ. ಇದು ಎಷ್ಟೋ ಜನರಿಗೆ ಗೊತ್ತಿಲ್ಲ. ಹೀಗಾಗಿ ಈ ವಿಡಿಯೋವನ್ನ ನೀವೆಲ್ಲರೂ ಕೂಡ ನೋಡ್ಲೇಬೇಕು. ಹಾಗಾದ್ರೆ ಈ ಪೇರ್ಲೆ ಹಣ್ಣಿನಿಂದ ಏನೆಲ್ಲ ಲಾಭ ಇದೆ? ಸಕ್ಕರೆ ಕಾಯಿಲೆ ಇರೋರು ಇದನ್ನ ತಿನ್ಬೋದಾ? ಯಾರು ಈ ಸೀಬೆ ಹಣ್ಣನ್ನ ತಿನ್ಬಾರ್ದು ಅನ್ನೋ ಇಂಟ್ರೆಸ್ಟಿಂಗ್ ವಿಡಿಯೋ ನಿಮ್ಗಾಗಿ. ವೀಕ್ಷಕರೇ, ಸೀಬೆ ಎಲೆಯಿಂದಲೂ ಕೂಡ ಸಖತ್ತಾಗಿರುವಂತಹ ಬೆನಿಫಿಟ್ಸ್ ಸಿಗುತ್ತೆ, ಅದನ್ನ ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ಸೀಬೆ ಹಣ್ಣಿನಿಂದ ಏನೆಲ್ಲ ಬೆನಿಫಿಟ್ಸ್ ಇದೆ ಅನ್ನೋದನ್ನ ನೋಡೋಣ. ವೀಕ್ಷಕರೇ, ಪೇರ್ಲೆ ಹಣ್ಣಿನಲ್ಲಿ ಪೋಷಕಾಂಶಗಳ ಖಜಾನೆಯೇ ಇದೆ. ಆರೆಂಜ್ನಲ್ಲಿ ವಿಟಮಿನ್ ಸಿ ತುಂಬಾನೇ ಸಿಗುತ್ತೆ. ಅದೇ ರೀತಿ ನಿಮ್ಗೆ ಪೇರ್ಲೆ ಹಣ್ಣಿನಲ್ಲಿ ಆರೆಂಜ್ಗಿಂತ 4 ಪಟ್ಟು ವಿಟಮಿನ್ ಸಿ ಸಿಗುತ್ತೆ. ಆಂಟಿ ಆಕ್ಸಿಡೆಂಟ್ನಿಂದ ತುಂಬಿದೆ. ಇದು ಎಷ್ಟೋ ಕಾಯಿಲೆಗಳನ್ನ ಬರದ ಹಾಗೆ ತಡೆಯುತ್ತೆ. ಇಷ್ಟೇ ಅಲ್ಲ, ನಿಮ್ಮ ಏಜಿಂಗ್ ಅನ್ನ ಕಡಿಮೆ ಮಾಡುತ್ತೆ. ನೆಕ್ಸ್ಟ್ ಒನ್, ತುಂಬಾ ದೊಡ್ಡ ಪ್ರಶ್ನೆ ಅಂದ್ರೆ ಸಕ್ಕರೆ ಕಾಯಿಲೆ ಇರೋರು ಈ ಸೀಬೆ ಹಣ್ಣನ್ನ ತಿನ್ಬೋದಾ ತಿನ್ಬಾರ್ದಾ ಅನ್ನೋದು. ಈ ಸೀಬೆ ಹಣ್ಣಿನಲ್ಲಿ ಕ್ಯಾಲರಿ ತುಂಬಾನೇ ಕಡಿಮೆ ಇರುತ್ತೆ. ಹೀಗಾಗಿ ಯಾವುದೇ ಭಯ ಇಲ್ಲದೆ ಸಕ್ಕರೆ ಕಾಯಿಲೆ ಇರೋರು ಈ ಪೇರ್ಲೆ ಹಣ್ಣನ್ನ ತಿನ್ಬೋದು. ಇನ್ನು ಗ್ಲೈಸೆಮಿಕ್ ಅಂಶ ಕಡಿಮೆ ಇರುತ್ತೆ, ಹೀಗಾಗಿ ಏನೂ ತೊಂದರೆ ಆಗಲ್ಲ ಅಂತಾರೆ ತಜ್ಞರು. ಸೀಬೆಕಾಯಿಯಲ್ಲಿ ಸಿಕ್ಕಾಪಟ್ಟೆ ಫೈಬರ್ ಇರುತ್ತೆ, ಹೀಗಾಗಿ ಇದನ್ನ ತಿಂದ್ಮೇಲೂ ಶುಗರ್ ಜಾಸ್ತಿ ಆಗಲ್ಲ. ನಿಮ್ಗೇನಾದ್ರೂ ಶುಗರ್ ಇದ್ರೆ ಇದನ್ನ ತಿಂತಾ ಇದ್ದೀರಾ ಅಂದ್ರೆ ನೀವು ಬೇಕಾದ್ರೆ ನಿಮ್ಗೇನಾದ್ರೂ ಡೌಟ್ ಇದ್ರೆ ನಿಮ್ಮ ಡಾಕ್ಟರ್ ಸಲಹೆಯನ್ನ ಒಂದ್ಸಾರಿ ಪಡ್ಕೋಬಹುದು. ಮೂರನೇದು, ಪೇರ್ಲೆ ಹಣ್ಣಿನಲ್ಲಿ ಪೊಟ್ಯಾಷಿಯಂ ಅಂಶ ಹೇರಳವಾಗಿರುತ್ತೆ. ಹೀಗಾಗಿ BP ಹೆಚ್ಚಾಗಿರೋರಿಗೆ ಈ ಸೀಬೆಕಾಯಿ one of the best fruit ಅಂತಾನೆ ಹೇಳ್ಬೋದು. ಹೀಗಾಗಿ ನಾವೆಲ್ಲರೂ ಈ ಪೇರ್ಲೆ ಹಣ್ಣನ್ನ ರೆಗ್ಯುಲರ್ ಆಗಿ ತಿನ್ಬೋದು, ಏನೂ ಸಮಸ್ಯೆ ಆಗಲ್ಲ. ಈಗ ಸೀಬೆ ಹಣ್ಣಿನಿಂದ ಏನೆಲ್ಲ ಲಾಭ ಇದೆ ಅನ್ನೋದನ್ನ ನೋಡಿದ್ರೆ, ಅದೇ ರೀತಿಯಾಗಿ ಸೀಬೆ ಹಣ್ಣಿನ ಎಲೆ ಇರುತ್ತಲ್ಲ, ಅದರ ಬೆನಿಫಿಟ್ಸ್ ಅನ್ನ ಕೂಡ ತಿಳಿಸ್ಕೊಡ್ತೀನಿ. ಅದ್ಭುತವಾಗಿದೆ. ಈ ಪೇರ್ಲೆ ಎಲೆಯಲ್ಲಿ ತುಂಬಾನೇ ಔಷಧೀಯ ಗುಣಗಳು ಇರುತ್ತೆ. Vitamin A, vitamin C, vitamin B ಕಾಂಪ್ಲೆಕ್ಸ್ಗಳು ಹೇರಳವಾಗಿ ಸಿಗುತ್ತೆ. ಅದೇ ರೀತಿಯಾಗಿ ನಮ್ಮ ದೇಹಕ್ಕೆ ಬೇಕಾಗುವಂತಹ ಮಿನರಲ್ಸ್ ಕೂಡ ಸಿಗುತ್ತೆ. Potassium, sulphur, iron, calcium, magnesium ಹೇರಳವಾಗಿ ಸಿಗುತ್ತೆ. ಈಗ ಈ ಪೇರ್ಲೆ ಹಣ್ಣು ತಿಂದ್ರೆ ನಮ್ಮ ದೇಹಕ್ಕೆ, ನಮ್ಮ ಹೆಲ್ತ್ಗೆ ಏನೆಲ್ಲ ಬೆನಿಫಿಟ್ ಸಿಗುತ್ತೆ ಅನ್ನೋದನ್ನ ನೋಡೋಣ. ಮೊದಲನೇದು, ಬ್ರೈನ್ ಹೆಲ್ತ್ಗೆ ತುಂಬಾನೇ ಒಳ್ಳೇದು. ಪೇರ್ಲೆ ಹಣ್ಣಿನ ಎಲೆ ನಮ್ಮ ಮೆಮೊರಿ ಪವರನ್ನ ಇಂಪ್ರೂವ್ ಮಾಡುತ್ತೆ. ಇದಕ್ಕಾಗಿ ನೀವು ಡೈರೆಕ್ಟ್ ಆಗಿ ಎಲೆಯನ್ನ ಹಾಗೆ ಬೇಕಾದ್ರೂ ತಿನ್ಬೋದು, ಇಲ್ಲ ಡಿಕಾಕ್ಷನ್ ಮಾಡಿಯೂ ಕೂಡ ಕುಡಿಬಹುದು. ವಿಟಮಿನ್ B3 ಹಾಗೂ ವಿಟಮಿನ್ B6 ಇದರಲ್ಲಿರುತ್ತೆ. ಇದು ಬ್ರೈನ್ ಫಂಕ್ಷನ್ ಅನ್ನ ಇಂಪ್ರೂವ್ ಮಾಡುತ್ತೆ. ಇನ್ನು ಈ ಎಲೆಯಲ್ಲಿ ಮೆಗ್ನೀಷಿಯಂ ಕೂಡ ಹೇರಳವಾಗಿ ಸಿಗುತ್ತೆ. ಇದು ನಮ್ಮ ಸ್ಟ್ರೆಸ್ ಅನ್ನ ಕಡಿಮೆ ಮಾಡೋದಕ್ಕೆ ಹೆಲ್ಪ್ ಮಾಡುತ್ತೆ. ನಿದ್ರೆ ಕೂಡ ಚೆನ್ನಾಗಿ ಬರುತ್ತೆ. ನಿದ್ರೆ, ಒಬ್ಬ ಮನುಷ್ಯನಿಗೆ ನಿದ್ರೆ ತುಂಬಾನೇ ಇಂಪಾರ್ಟೆಂಟ್ ಆಗುತ್ತೆ. ನಿದ್ರೆ ಬಂದಿಲ್ಲ, ನಿದ್ರೆ ಕಡಿಮೆ ಆಯಿತು ಅಂತ ಅಂದರೆ ಬೇರೆ ಬೇರೆ ಕಾಯಿಲೆಗಳಿಗೆ ಆಹ್ವಾನ ಕೊಟ್ಟಂಗಾಗುತ್ತೆ. ಈ ಸೀಬೆ ಎಲೆಯನ್ನು ತಿಂದರೆ ನಿಮಗೆ ನಿದ್ದೆ ತುಂಬ ಚೆನ್ನಾಗಿ ಬರುತ್ತೆ. ಇಷ್ಟೇ ಅಲ್ಲ, ಕೊಲೆಸ್ಟ್ರಾಲ್ ಕಡಿಮೆ ಮಾಡೋದಕ್ಕೂ ಕೂಡ ಇದು ಹೆಲ್ಪ್ ಮಾಡುತ್ತೆ. ಇನ್ನು ಶುಗರ್ ಇರೋರು ಡೈಲಿ ಪೇರ್ಲೆ ಎಲೆಯನ್ನ ತಿಂದರೆ ಅವರಿಗೆ ಹೆಲ್ತ್ ಬೆನಿಫಿಟ್ ಸಿಕ್ಕಾಪಟ್ಟೆ ಸಿಗುತ್ತೆ. ಹೀಗಾಗಿ ಶುಗರ್ ಇರೋರು ಪೇರ್ಲೆ ಎಲೆಯನ್ನ ತಿನ್ನೋದ್ರಿಂದ ಶುಗರನ್ನ ಕಂಟ್ರೋಲ್ನಲ್ಲಿಡ್ಬೋದು. ಜೊತೆಗೆ ಇಮ್ಯುನಿಟಿ ಪವರ್ ಕೂಡ ಇಂಪ್ರೂವ್ ಆಗುತ್ತೆ. ಇನ್ನು ಕಣ್ಣಿನ ಹೆಲ್ತ್ಗೂ ಕೂಡ ಈ ಪೇರ್ಲೆ ಎಲೆ one of the best medicine. ವೀಕ್ಷಕರೇ, ಸೀಬೆ ಹಣ್ಣಿನ ಎಲೆಯಿಂದ ಎಷ್ಟೆಲ್ಲ ಬೆನಿಫಿಟ್ಸ್ ಇದೆ ಅನ್ನೋದನ್ನ ನೋಡಿದ್ರಿ. ಜೊತೆಗೆ ಸೀಬೆ ಹಣ್ಣಿನಿಂದಲೂ ಕೂಡ ಏನೆಲ್ಲ ಲಾಭ ಸಿಗುತ್ತೆ ನಮ್ಮ ಹೆಲ್ತ್ಗೆ ಅನ್ನೋದನ್ನ ತಿಳ್ಕೊಂಡ್ರಿ. ಇನ್ಯಾಕ್ ತಡ, ಸೀಬೆ ಎಲೆ ಹಾಗೂ ಸೀಬೆ ಹಣ್ಣು ಎಲ್ಲಿ ಸಿಕ್ಕಿದ್ರೂ ಬಿಡೋದಕ್ಕೆ ಹೋಗ್ಬಿಡಿ, ಚೆನ್ನಾಗಿ ತಿನ್ನಿ, ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ನಿಮ್ಮ ಆರೋಗ್ಯವನ್ನ ಕಾಪಾಡ್ಕೊಳ್ಳಿ, ನಿಮ್ಮನ್ನ ಇದು ರೋಗಗಳಿಂದ ಕಾಪಾಡುತ್ತೆ. ವೀಕ್ಷಕರೇ, ಇದು ಎಲ್ಲರಿಗೂ ಕೂಡ ಯೂಸ್ಫುಲ್ ಆಗುವಂತಹ ವಿಡಿಯೋ. ಹೀಗಾಗಿ ಆದಷ್ಟು ಶೇರ್ ಮಾಡಿ, ಇಷ್ಟ ಆದರೆ ಲೈಕ್ ಮಾಡಿ. ಜೊತೆಗೆ ನೀವಿನ್ನೂ ಕೂಡ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಪಕ್ಕದಲ್ಲೇ ಬೆಲ್ ಐಕಾನ್ ಇರುತ್ತೆ, ಅದನ್ನ ಕ್ಲಿಕ್ ಮಾಡೋದನ್ನ ಮರಿಬೇಡಿ. ಮತ್ತೊಂದು ಹೊಸ ಇಂಟ್ರೆಸ್ಟಿಂಗ್ ಯೂಸ್ಫುಲ್ ವಿಡಿಯೋ ಜೊತೆಗೆ ಆದಷ್ಟು ಬೇಗ ನಿಮ್ಮ ಮುಂದೆ ಮತ್ತೆ ಹಾಜರಾಗ್ತೀನಿ. ನಿಮ್ಮ ಸಪೋರ್ಟ್ ಇದೇ ರೀತಿಯಾಗಿರ್ಲಿ. ಸಪೋರ್ಟ್ ಮಾಡೋದನ್ನ ಮರಿಬೇಡಿ. ನಮಸ್ಕಾರ.